ಅಮ್ಮು, ನಾವ್ ಐದ್ ವರ್ಷ ಆಯ್ತು ಲವ್ ಮಾಡಾಕುಂತ, ಬಟ್ ಏನ್ ವೇಟ್ ಮಾಡೋದು ಬೇಡ, ನಾವಿಬ್ರು ಮದ್ವೆ ಆಗ್ಬಿಡೋಣ.
ಹ್ಮ್ ಹಾ ಹ್ಞೂ ಸರಿ ಆಯ್ತು, ನಾನು ನಿಂಗ ಅದ ಹೇಳ್ಬೇಕಂತಿದ್ದೆ, ಮದ್ವೆ ಆಗ್ಬಿಡೋಣ. ಯಾಕಂತಂದ್ರ ಎಷ್ಟ್ ದಿನ ಅಂತ ಹೇಳಿ ಹಿಂಗ ಕದ್ದು ಮುಚ್ಚಿ ಓಡಾಡೋದ, ಯಾರ್ಯಾರು ನೋಡಿದ್ರು ಸುಮ್ನ ತಪ್ಪ ತಿಳ್ಕೊಂತಾರ.
ಸರಿ ಆಗ್ಬಿಡೋಣ ಬಾ.
ಹಲೋ ಹಲೋ ಹಲೋ, ತಡೀರಿ, ಕುಂದ್ರ ಬರ್ರಿ. ಮದ್ವೆ ಏನೋ ಆಗ್ತೀವಿ, ನೀ ನಂಗ್ ಚಲೋ ನೋಡ್ಕೊಂತಿಯಲ್ಲ?
ಯಾಕ ನಾ ಹೆಂಗದ್ರಿ ಅಂತ ನಿಂಗೆ ಗೊತ್ತಿಲ್ಲ?
ನಂಗ ನೀ ಹೆಂಗದಿ ಅಂತ ಹೇಳಿ ಗೊತ್ತೈತಿ, ಆದ್ರ ನಾ ಎಲ್ಲೂ ಕೇಳೀನಿ ಮದ್ವೆ ಆದ್ಮೇಲೆ ಗಂಡ್ ಮಕ್ಳು ಚೇಂಜ್ ಆಗ್ತಾರ ಅಂತ ಹೇಳಿ, ಅದಕ್ಕ ನಿಂಗ್ ಹಿಂಗ್ ಕೇಳ ಅಂತೀನಿ ಅಷ್ಟ.
ಹಂಗೇನ್ ಇರುದಿಲ್ಲ ಅದ. ನೀ ನಂಗೆ ಎಷ್ಟ್ ಇಷ್ಟ ಪಡತಿ ನೋಡ, ಅದ್ರ ಹತ್ತರಷ್ಟ ನಿಂಗೆ ಇಷ್ಟ ಪಡ್ತೇನಿ.
ಖರೆ ಹೇಳ ಅಂತಿ?
ಸರಿ ಹೇಳ್ತೇನಿ.
ಹಂಗಿದ್ರ ನಾ ನಿನಗ್ ನಂಬಿ ನಿನ್ ಜೋಡಿ ಬರ್ತೀನಿ, ಆದ್ರ ಒಂದ್ ಹೇಳ ಅಂತೀನಿ, ನೀನ್ ನನ್ ಜೊತೆ ಹೆಂಗಿರ್ತಿಯಲ್ಲ, ನಾ ಅದ್ರ ಡಬಲ್ ನಿನ್ ಜೊತೆ ಇರ್ತೀನಿ.
ಹ್ಮ್ ಸರಿ ಆಯ್ತು.
Oh yeah. What is this? It's so delicious. What is this? Are you serious?
Hello.
ಇವ್ನ್ ಯಾರಿಗ್ ನೋಡ ಅಂತ ಹಿಂಗಲ್ಲ ಅಂತಾನಲ್ಲ, ಇಷ್ಟ ಡೌನ್ ಮಾಡ ಅಂತಾನ.
ಹಾ ಹ್ಮ್ ಹ್ಮ್ ಆಯ್ತಾಯ್ತು, ಓಕೆ ಓಕೆ ಓಕೆ.
ಐತಿ ಮಗುಗ್ ಮಾಡ್ತೀನಿ ಮಗು ರೀ.
ಹಾ ಹಾ ಬಂದ. ಹಾ
ಇಷ್ಟ ಯಾಕೆ ಓವರ್ ನಾಟಕ ಮಾಡಂತೀಯೋ ಮಾರಾಯ?
ಏ ಇಲ್ಲ, ನಮ್ ದೋಸ್ತ್ ಫೋನ್ ಹಚ್ಚಿದ ಭಾಳ ದಿವಸದ ಮೇಲೆ, ಅದಕ್ಕೆ ಮಾತಾಡತ್ತಿದ್ದೆ. ಸರಿ ಆಮೇಲೆ ಆ, ದೋಸ್ತ ಆಮ್ಯಾಗ ಹಚ್ತಾನ್ ತಡಿ.
ಅಯ್ಯ, ಎಷ್ಟರ ನಾಟಕ ಮಾಡ್ತಿ, ಯಾರಿಗ್ ನೋಡ್ಮೇಲೆ ಅಂತಿದ್ದಿ ಇಷ್ಟೊತ್ತ?
ಹ್ಮ್ ನಾನ ತಾಯಿ ನಿನ್ನ ನೋಡ್ಲಿಲ್ಲ ಆಯ್ತೇನೆ ನಾನು, ಮತ್ತೆ ಯಾರು ನೋಡ್ಲಿಲ್ಲಿ?
ಹಾ ನೀನ ನಿಮ್ ತಾಯಿ ಮೇಲೆ ಹಣೆ ಹಾಕಿ ಹಾಕಿ ನಿಮ್ ತಾಯಿನ ನೆಗದ್ ಬಿಟ್ಟು ಹೋಗ್ಯಾಳ. ಬರ್ರಿ ಬರ್ರಿ, ಇರ್ಲಿ ನಡೀತೈತಿ.
ಅಮ್ಮ ನಿನ್ ಬಿಟ್ಟು ಯಾರು ನೋಡ್ಲೆ ನಾನು?
ಹಾ
ನಂಗೆ ನೀನ ಎಲ್ಲ.
ಹಾ ಗೊತ್ತೈತಿ.
ನಾನೊಂಥರ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ.
ಏನಂದಿ?
ಏ ರಾಮ ರಾಮ ಇದ್ದಂಗ ನಾನು, ನಿನ್ ಬಿಟ್ಟು ಯಾರು ನೋಡ್ಲಿ ಬಾ.
Oh yeah. Come on. Mm-mm-mm. Get up and dance, that's right.
ಹಿಂಗ್ಯಾಕ್ ಮಾಡಂತಿ?
ಏನ್ ಮಾಡತ್ತಿದ್ದೀನಿ ಅಲ್ಲಿ?
ನಾ ಏನ್ ಮಾಡೀನಿ?
ಆ ಹುಡುಗ ನೋಡತ್ತಿದ್ದಿಲ್ಲ?
ನಾನ ನಾ ಯಾಕ್ ನೋಡ್ಲಿ ಆ ಹುಡುಗಗ?
ಮತ್ತೆ ಯಾರು? ನಾ ನೋಡಿಲ್ಲ ಅಂತ ಮಾಡಿ ನೀ ನೋಡತ್ತಿದ್ದು?
ಹಾ ನನ್ ಮೇಲೆ ಡೌಟ್ ಪಡ ಅಂತಿ ನೀನ.
ಏ ಡೌಟ್ ಅಲ್ಲ, ನಾ ನೋಡಿದ್ದ ಹೇಳತ್ತ ನಿಂಗ.
ಏನ್ ನೋಡಿದಿ ನೀನ?
ನೀ ಆ ಹುಡುಗ ನೋಡಾಕ್ ಕುಂತಿದ್ದು
ನೋಡ್ ಬರ್ರೇ ಡೌಟ್ ಪಡ್ತಿ. ಮದ್ವಿಗಿಂತ ಮುಂಚೆ ನಾ ನಿನಗ ಏನ್ ಹೇಳಿದ್ದೆ?
ಏನ್ ಹೇಳಿದ್ದಿ?
ಏನ್ ಹೇಳಿದ್ದೆ ನೆನಪ್ ಮಾಡ್ಕೊ.
ಏನ್ ಹೇಳಿದ್ದಿ ನಂಗೆ ನೆನಪಿಲ್ಲ, ಹೇಳ.
ನೋಡ್ ನೋಡ, ನಿನಗ್ ಇದ ನೆನ್ಪಿಲ್ಲ, ಇನ್ ನಾನ್ ಹೆಂಗ್ ನೆನ್ಪಿರ್ತೀನಿ ನಿನಗ? ಬರೇ ಇದಾದ ನನ್ ಮೇಲೆ ಒಂದ್ ಸ್ವಲ್ಪನೂ ಪ್ರೀತಿ ಇಲ್ಲ ನಿನಗ.
ಓ ಸಾಕ್ ಮಾಡ, ನೀ ಏನ್ ಅಂದಿದ್ದಿ ನಾ ಏನ್ ಮರ್ತಿದ್ನಿ ಹೇಳ ಸ್ವಲ್ಪ.
ಹಾ ನಾನ್ ನಿಂಗ್ ಮದ್ವಿಗಿಂತ ಮುಂಚೆ ಅಂದಿದ್ದೆ ಅಲ್ಲ, ನೀ ನನ್ ಜೊತೆ ಹೆಂಗಿರ್ತಿ ನಾನ್ ನಿನ್ ಜೊತೆ ಹಂಗ ಇರ್ತೀನಿ ಅಂತ ಹೇಳಿ.
ಅದಕ್ಕ
ಅದಕ್ಕ ನೀನ್ ಅಲ್ಲೇ ಮುಂಜಾನೆ ಹುಡ್ಗಿಗ್ ನೋಡಿ ನುಲೆ ಅಂತಿದ್ದಿಲ್ಲ, ಪೇಪರ್ ಹೊತ್ಕೊಂಡ್ ಫೋನ್ ಹಿಡ್ಕೊಂಡ್, ಅದಕ್ಕ ನಾ ಈ ಹುಡ್ಗಗ್ ನೋಡ್ದೆ.
ಹ್ಮ್ ಅಲ ಹ್ಮ್
ನೀವು ಅಗಲಿಂತ ನೋಡ್ಲಿಕತ್ತೀನಿ ನಾನು. ನೀವು ಜಗಳ ಮಾಡೋದಿದ್ರೆ ಇಲ್ಲಿ ಮಾಡಂಗಿಲ್ಲ, ನಿಮ್ಮ ಮನೆ ಕಡೆ ಹೋಗಿ ನೀವು ಮಾಡ್ಕೋರಿ ಜಗಳನ.
ಆಯ್ತು ಆಂಟಿ. ನೋಡ್ಲಿ, ಮಂದೆಲ್ಲ ಮಾತಾಡೋಂಗಾಗೈತಿ ನಮ್ಮಿಬ್ಬರ ಬಗ್ಗೆ. ನಡಿ ಮನೆಗೆ ಹೋಗೋಣ, ಸಾಕು ನಾಟಕ ಮಾಡಿದ್ದೆ.
ನೀ ಹೆಂಗಿರ್ತಿ ನಾನು ನಿನ್ ಜೊತೆ ಹಂಗ ಇರ್ತೀನಿ. ನಾಟಕ ಸಾಕು ಬಾ. ಹ್ಮ್ ನಾ ಯಾವತ್ತಿದ್ರು ಹೇಳಿದ ಮಾತಿನ ಪ್ರಕಾರನ ನಡ್ಕೊಳತಿ, ನಾ ಯಾವತ್ತೂ ಮಾತ್ ತಪ್ಪಂಗಿಲ್ಲ.
ಬಾ.
ಯವ್ವ, ಏನ್ ಚಂದ ಅಲ್ಲ ಜೋಡಿ.
ಏನ್ ಚಂದ ಇದ್ರಿ ಏನ್ರಿ, ಬಾ ಜಗಳ ಗಂಟೆ ಅದಾಳ್ರಿ ಆಕಿ.
ಹೌದಾ?
ಹಾ, ಬಾ ಜಗಳ ಗಂಟೆ ಅದಾಳ್ರಿ.
ಏನವ್ವ, ನೋಡಾಕ ಹಂಗ ಅನ್ಸಂಗಿಲ್ಲ ಬಿಡು, ಎಂತ ಚಂದ ಅದಾವು.
ಇಲ್ಲ, ಬಾ ಜಗಳ ಗಂಟೆ ಅದಾಳ್ರಿ ಆಕಿ.
ಹೌದಾ, ಗೊತ್ತೇ ಇಲ್ಲ ಬಿಡುವ.
ಹಾ.
ಬಾ ಹೋಗೋಣ ಬಾ.
ನಿಂದರಿಲೆ, ನೀನ ಹೇಳಿ ಹೋದಿಲ್ಲ ಆಂಟಿ ನಾ ಜಗಳ ಗಂಟೆ ಅಂತಂದ. ನನಗ್ ಗೊತ್ತಿಲ್ಲ, ನನ್ ಮರ್ಯಾದೆ ಕಳ್ಯಾಕ ಕುಂತೀನಿ ನಮ್ಮ ಮಂಗ್ಯಾನ್ ಮಗ. ನಂಗ್ ಕಟ್ಕೊಂಡ ನನ್ ಮರ್ಯಾದೆ ಮೂರ್ ಖಾಚಿಗ್ ಹರಾಜ್ ಹಾಕ್ಬೇಕಂತನ ಕುಂತೀನಿ, ನನಗೆಲ್ಲ ಗೊತ್ತೈತಿ. ಏನ್ ನಾಟಕ ಮಾಡಂತಿ? ನೀ ಹೇಳಿಲ್ಲ ಅಂತ ಅಂದಿ, ನಾನ್ ನಂಬಂಗೇನೆ ಇಲ್ಲ.
ನಾ ಹೇಳಿಲ್ಲ.
ನಂಗ್ ಗೊತ್ತೈತ್ಲೇ, ನೀನ ಹೇಳಿ. ನಿಂಗ್ ಮದ್ವಿ ಮಾಡ್ಕೊಂಡ್ ಕೆಟ್ಟ ನಾನ್ ನನ್ನ ಹೆಸರೆಲ್ಲ ಹಾಳ್ ಮಾಡ್ಕೊಳಂತೀನಿ ನಿಂಗ್ ಮದ್ವೆ ಆಗಿ. ಈಗ ಇಲ್ಲಿ ಏನ್ ಮಾತಾಡಂಗಿಲ್ಲ, ಎಲ್ಲ ಮನ್ಯಾಗ ಮಾತಾಡ್ತೀನಿ ಬಾ ನೀನು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಐತ್ ನೀನ್ ನೀನ ಹೌದಿಲ್ಲ, ನಂಗ್ ಗೊತ್ತೈತಿ ನಿಂದ ಇಂಥವೆಲ್ಲ.
ಏ, ನಾ ಹೇಳಿಲ್ಲ ಹಂಗ. ನಾ ಹೇಳಿಲ್ಪ ಹಂಗ.
ಬಾ ನೀನ್.
ನಾ ಅಂದಿಲ್ಲಪ್ಪ ಹಂಗ, ನಾ ಅಂದಿಲ್ಲ.
ಏ
ಯವ್ವ ತಾಯಿ ಜಗಜ್ಜನನಿ ಜಗನ್ಮಾತೆ, ನಿನ್ ಕೈ ಮುಗಿತೆ, ನನ್ ಬಿಟ್ಟು ಬಿಡುವ. ಏನಾಗೈತಂತ ಈ ನಮ್ಮನೆ ಡೌ ಮಾಡಕೊಂತಿ ನೀನ?
ಹಾ, ಇನ್ನು ಏನಾಗ್ಬೇಕ್ ನಿನಗ? ಅಲ್ಲೇ ಗಾರ್ಡನ್ದಾಗ ನೋಡಿದ್ರ ಹುಡ್ಗ ನನಗ್ ಹಿಂಗಂತ ನಾವಾಗ ಹುಡ್ಗಿ ಹೇಳುವಾಗ ನಿಲ್ಕೊಂತ ನಿಂತಿ. ಇಲ್ಲೇ ದಾರ್ಯಾಗ ಬರಬೇಕಾದ್ರ ಆಂಟಿ ನನಗ್ ಜಗಳ ಗಂಟೆ ಅಂತಾಳ, ಅವಾಗೂ ಕಿಸಿ ಕಿಸಿ ನಕ್ಕೊಂತ ತಿಂತೀನಿ ನೀನ್. ನಿನಗೇನು ಅನ್ಸಂಗಿಲ್ಲ? ನನಗ ಅನಸ್ತೈತಿ ನೀನ ಹೇಳಿರ್ಬೇಕ ಅವ್ರ ಮುಂದೆ ನನ್ ಹೆಂಡತಿ ಜಗಳ ಗಂಟೆ ಅದಾಳ ಹಂಗದಾಳ ಅಂತ ಹೇಳಿ. ನನ್ ಮರ್ಯಾದೆ ಕಳ್ಯಾಕ ಕುಂತಿ ನೀನ್.
ಏ, ನೀ ಸುಮ್ನ ನನ್ ಜೊತೆ ಜಗಳ ಮಾಡಕ್ ಹೋಗ್ಬೇಡ. ನಾ ಏನ್ ಅಂದಿಲ್ಲ.
ಏನಂದಿಲ್ಲ, ಎಲ್ಲಾ ಗೊತ್ತೈತಿ ನನಗ. ನೀ ಎಷ್ಟ್ ನಾಟಕ ಮಾಡ್ತಿ ಏನಿಲ್ಲ ಅಂತಂದ.
ಏನ್ ಗೊತ್ತೈತಿ? ನೀ ಎಷ್ಟ್ ನಾಟಕ ಮಾಡ್ತಿ ಅಂತ ನನಗೂ ಗೊತ್ತೈತಿ.
ಏ ಹೋಗಲೇ ಹೋಗ, ನಿಂದೆಲ್ಲ ಗೊತ್ತೈತಿ.
ಏ ಹೋಗ್ಲೆ ಹೋಗ, ನಂದು ಗೊತ್ತೈತಿ.
ಏ ಹೋಗಲೇ ದನ.
ಏ ಎಮ್ಮಿ ಹೋಗ ಸುಮ್ನ.
ಏ ನಾ ಯಾಕೆ ಎಮ್ಮಿ? ನೀನದ ಎಮ್ಮಿ.
ನಾ ಯಾಕೆ ದನ ಹಾಕ ದನ ಹಾಕನಿ? ನೀ ಯಾಕೆ ಎಮ್ಮಿ?
ಏ ಆಗಂಗಿಲ್ಲ, ಈಗ ನಿನ್ ಜೊತೆ ಇರಕ್ ಆಗಂಗಿಲ್ಲ ಹಂಗ.
ಏ ಏನಾಗುದಿಲ್ಲ, ಹೋಗ್ ಹೋಗ, ಆಗುದಿಲ್ಲ ಅಂದ್ರೆ ಹೋಗ.
ಹಾ, ಅದನ್ನ ದಾರಿ ಕಾಯ್ತಿ ಹೋಗ್ತೀನಿ. ನಿನ್ ಜೊತೆ ಜೀವನ ಮಾಡಕ್ ನಂಗೆ ಇಷ್ಟಾನೇ ಇಲ್ಲ.
ಏ ಹೋಗ್ಲೆ ಹೋಗ.
ನೋಡಿಲ್ಲ ಹೆಂಗ್ ದುಗಸ್ತಾನ. ನಮ್ಮ ಮಮ್ಮಿ ಅಂದಿದ್ಲ ಇಂತ ನಿಂಗ್ ಮದ್ವೆ ಆಗಕ್ ಹೋಗ್ಬೇಡ, ಜೀವನ ಹಾಳಾಕೇತ್ ಅಂತಂದ. ನಾ ಕೇಳಾರ್ದೆ ನಿಂಗ್ ಮದ್ವೆ ಮಾಡ್ಕೊಂಡ್ ಮೋಸ ಹೋಗ್ಬಿಟ್ಟೆ ನಾನ್ ಪೂರ.
ಮತ್ತೆ ಎಂತ ಮದ್ವೆ ಹಾಕಿದ್ಯೋ?
ಏ ಹೋಗ್ಲೇ, ಇನ್ಮ್ಯಾಲ ನಿನ್ ಜೊತೆ ಯಾವಕ್ಕಿ ಇರ್ತಾಳ?
ಏ ಹೋಗ್ಲಿಪ್ಪ ಸುಮ್ಮನೆ ಹೊಕ್ಕಿನ ಹೊಕ್ಕಿನ ಅಂತೇಳಿ ಇಲ್ಲಿ ಅಂತೇಳಿ ಮದ್ದು ಹೋಗ.
ಏ ಹೋಗಿಲ್ಲೇ, ನನಗ್ ಮಾತಾಡ್ಸಕ್ಕೂ ಬರ್ಬೇಡ, ನಂಗ್ ಕಾಲ್ ಮೆಸೇಜ್ ಏನು ಮಾಡಕ್ ಬರ್ಬೇಡ, ಮನಿ ಕಡೆನೂ ಬರ್ಬೇಡ, ಹೋಗ.
ಏ ಮಾಡೋದಿಲ್ಲ ಹೋಗ್ಲೆ, ಹೋಗ್ ಹೋಗ.
ಏ ಹೋಗ್ತೀನಿ ಹೋಗ್ಲೇ.
ಏ ಹೋಗ್ಲಿ.
ನೀ ಹೇಳಿದ್ರೆ ನಾ ಯಾಕೆ ಹೋಗ್ಲಿಲ್ಲ? ಲೇ ನೀ ನನಗ್ ಯಾಕೆ ಕಳ್ಸ ಅಂತಿ ಅಂತ ಹೇಳಿ ಆಕಿ ಯಾವಕ್ಕೀಗ ಮನಿಗ್ ಕರ್ಕೊಂಬಂದ್ ಕಟ್ಕೊಂಡ ಜೀವನ ಮಾಡಕ್ ನೀ ನನಗ್ ಕಳ್ಸ ಅಂತಿ ಅನ್ನೋದು ಗೊತ್ತೈತಿ. ಮೋಸ ಹೋದೆ ನಾನು, ಮೋಸ. ಇಂಥವ್ನಿಗ್ ಮದ್ವೆ ಆಗಿ ಪೂರ ಮೋಸ ಹೋದೆ ನಾನು. ಇಂಥವ್ನಿಗ್ ಯಾಕಾರ ಮದ್ವೆ ಮಾಡ್ಕೊಂಡೆ ಅನ್ಸಂತಿದ್ದಿ. ಬ್ಯಾಸರ ಆಗ್ಬಿಟ್ಟೈತಿ ನನಗ್, ಜೀವನಾನ ಬ್ಯಾಸರ ಮಾಡ್ಬಿಟ್ಟಾನೆ ಯವ್ವ.
ಏನ್ ಹಂಗ ನೋಡಂತಿ?
ನೀ ಯಾಕ್ ನೋಡ ಅಂತಿ ನನಗ?
ನೋಡಲ್ ತಗೋ ಕಡೋಳ್.
ಯಾವಕ್ಕೆ ಈಗಾರ ನೋಡ್ತಿರ್ತಿ, ಮತ್ ನನಗ ಯಾಕ್ ನೋಡ್ತಿ ನೀನ್?
ನೀ ಮತ್ತ ಆಕಿ ಬಗ್ಗೆ ಹೋಗ್ಬೇಡ.
ಏ ಹೋಗಲೇ ಹೋಗ.
ಏ ಲೇ ಮುಚ್ಚಲೆ ಬಾಯ್ ಮುಚ್ಚ, ನಾ ಏನ್ ಅಂದಿಲ್ಲ ಹಂಗ. ನೀನ ಹೋಗಕ್ ರೆಡಿಯಾಗಿ, ನಾ ಏನ್ ಹೋಗಂದಿಲ್ಲ ನಿನಗ.
ಆ ನೀ ಏನ್ ಡೈರೆಕ್ಟ್ ಆಗಿ ಹೋಗ್ ಅಂದಿಲ್ಲ ನನಗ, ಇನ್ಡೈರೆಕ್ಟ್ ಆಗಿ ಹೋಗ್ಲಿ ಅಂತ ಹೇಳಿ ಜನದ ಮುಂದೆಲ್ಲಾ ನನ್ ಬಗ್ಗೆ ಕೆಟ್ಗೆಟ್ದಾಗ ಹೇಳ್ಕೊಂಬರ ಅಂತಿ. ನಿನ್ ಜೊತೆ ಇದ್ರ ನನ್ ಹೆಸರು ಪೂರಾ ಹಾಳ್ ಮಾಡ್ಕೊಂತಿನ್ಲೆ ನಾನ.
ಓ ನಿಂದೇನ್ ಐಶ್ವರ್ಯ ರೈ ನೇಮ್ ಐತಿ ಹಾಳಾಗಾಕ? ಸುಮ್ ಕುಂದ್ರಲೇ.
ಐಶ್ವರ್ಯ ರೈ ನೇಮ್ ಇರ್ಲಿಲ್ಲ ಅಂದ್ರೆ ನನಗೆ ಯಾಕೆ ಕಟ್ಕೊಂಡೆ? ಆಕಿಗ ಕಟ್ಕೋಬೇಕಿತ್ತಿಲ್ಲ ನೀನ್.
ಆಕಿಗೆ ಅಭಿಷೇಕ್ ಬಚ್ಚನ್ ಮಾಡ್ಕೊಂಡ ಅದಕ್ ನೀನ್ ಕಟ್ಕೊಂಡೇನಿಲ್ಲ ಅಂದ್ರೆ ಆಕಿನ ಕಟ್ಕೊತಿದ್ದೆ.
ಹೋ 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 ಎಲ್ಲ ಡವ್ ಎಲ್ಲ ಸಾಕು.
ಹಾ
ಮದ್ವೆಕ್ಕಿಂತ ಮುಂಚೆ ನೀನ ಚಿನ್ನ ನೀನ ರನ್ನ ಅಂತಿರ್ತೀರಿ. ಮದ್ವೆ ಆದ್ಮೇಲೆ ಐಶ್ವರ್ಯ ಇನ್ನೊಬ್ಬಕಿ ಮತ್ತೊಬ್ಬಕಿ ನೆನ್ಪಾಕಾಳ್ ನಿಮಗ.
ಮುಚ್ಚುತ್ತೋ ಇಲ್ಲೋ?
ಏ ಆಗಂಗಿಲ್ಲಲೇ, ನಾ ಯಾಕೆ ಬಾಯ್ ಮುಚ್ಲಿಲ್ಲ ನಿನ್ ಸಂಬಂಧ? ನಿನ್ ಮ್ಯಾಲೆ ನಂಬಿಕೆ ಇಟ್ಟು ಬಂದಿದ್ದಕ್ಕ ನೀ ನನಗ್ ಇಷ್ಟ್ ಮೋಸ ಮಾಡಂತಿ. ನಿನ್ಗ ಸರಿ ಅನ್ಸಾಂತೈತಿ ಏನಿದೆ? ಬೇರೆ ಹುಡುಗಿ ಸಂಬಂಧ ನನಗ್ ಹಿಂಗೆಲ್ಲ ಮಾಡಂತಿ. ಎಷ್ಟು ಮೋಸ ಮಾಡ್ದಿ ನೀನ್, ಪೂರಾ ನಂಬಿಕಿನ ಕಳ್ಕೊಂಡ್ಬಿಟ್ಟಿ ನೀ ನಂದ. ಛೇ,
ಹೋಗ್ಲಿ ಬಿಡುವ, ಅಳ್ಬೇಡ. ಹೇಳಿ ಈಗ ನಾ ಏನ್ ಮಾಡ್ಬೇಕ? ನಿನ್ ಸಂಬಂಧ ಏನ್ ಮಾಡ್ಬೇಕು ಹೇಳ, ನಾನು ಮಾಡ್ತೇನೆ ಅದನ್ನು.
ನಾ ಏನ್ ಹೇಳಿದ್ರು ಮಾಡ್ತಿ?
ಮಾಡ್ತೇನೆ, ಏನ್ ಮಾಡ್ಬೇಕು ಹೇಳ.
ಖರೆ ಹೇಳ ಅಂತಿ?
ಕರೆ ಹೇಳ್ತೇನೆ, ನಿಮ್ಮ ಅವನ ಮನೆ ಆಣಿಗೂ ಹೇಳ್ತೇನೆ ಹೇಳ.
ನಮ್ಮ ಅವನ್ ಮೇಲೆ ಆಣೆ ಹಾಕಿ ನನ್ ತಲೆ ಯಾಕೆ ಹಿಡಿ ಅಂತಿ ನೀನ್?
ಹೋಗ ನಮ್ಮ ಅತ್ತಿ ಮೇಲೆ ಅಣಿಗೂ ಮಾಡ್ತೇನೆ ಹೇಳ.
ಹೋಗಿ ಆ ಗುಡ್ಡದ ಮೇಲಿಂತ್ರ ಬೀಳೋಗ.
ಏನ ಆ ಗುಡದ ಮ್ಯಾಗಿಂದ ಬೀಳ್ಬೇಕ?
ಹೌದು,
ಯಪ್ಪೋ, ನನ್ ಜೀವನ ಬರಬಾದ ಮಾಡಿದ್ಲು ಈಕಿ. ಈಕಿನ ಕಟ್ಕೊಂಡು ರಾಜನ್ ತರ ಇರ್ಬೋದು ಅಂತ ಮಾಡಿದ್ನಿ. ಈಕಿ ನೋಡಿದ್ರ ಅವನು ನನ್ನ ಜೀವನನ ಬರ್ಬೋದು ಮಾಡಿದ್ಲಲ್ಲೋ ಶಿವ.
ಹಿಂಗ್ಯಾಕಳ ಅಂತಿ? ಇಷ್ಟಾಕ್ ನಾಟಕ ಮಾಡಂತಿ ನೀನೀಗ?
ಮತ್ತ ಗುಡದ ಮ್ಯಾಗಿಂದ ಬಿದ್ರು ಸಾಯ್ತಾರೆ ಏನ್ ಬದುಕ್ತಾರೆ? ನಾನೇನ್ ಸಾಯ್ಸಕ್ ನಿಂತಿಲ್ಲ ನೀನ.
ನೀನ ಅಂದಿಲ್ಲ ನಂಬಿಕೆ ತರ್ಸಕ್ ಏನ್ ಮಾಡ್ಬೇಕಂತ ಹೇಳಿ, ಅದಕ್ಕ ಹೇಳ್ದೆ ನಾನು.
ಅದಕ್ಕೆ ಗುಡದ ಮ್ಯಾಗಿಂದ ಬಿಟ್ಟು ಸತ್ಬಿಡು ಅಂತ ಹೇಳ್ಬಿಡ್ದ.
ಹಾ ಏ ಹಿಂಗ್ ಹೊಯ್ಕೋಬೇಡ, ನೋಡಿದವರೆಲ್ಲ ನನಗ ಮೊದ್ಲು ಜಗಳ ಗಂಟೆ ಅಂತಾರ, ಮತ್ ಗಂಡಗ್ ಸಾಯ್ಸಾಕ್ ಕುಂತಾಳ ಅಂತ ಹೇಳ್ಬಿಡ್ತಾರ. ನೀ ಸಾಯೋದು ಬೇಡ, ನಂಗ್ ನಂಬಿಕೆ ತರ್ಸೋದು ಬೇಡ, ಏನೋ ಆಗೋದ್ ಬೇಡ, ಇಂಥವೆಲ್ಲ ನಂಗ್ ಕೇಳಕ್ ಆಗಂಗಿಲ್ಲ. ಎದ್ದೇಳಿಕ್ ಸುಮ್ಮ ಕುಂದ್ರ.
ಚಂದಿರ್ತಿಲ್ಲ
ಹ್ಞೂ ಚಂದ ಇರ್ತೀನಿ ಕುಂದ್ರಪ್ಪ. ನೀ ಸಾಯೋದು ಬೇಡ, ನಾ ಬದುಕೋದು ಬೇಡ ಆ ಕಡೆ.
ಕುಂದ್ರ ಕುಂದ್ರ, ಚಾ ಮಾಡ್ಕೊಂಬರೋದು.
ಹ್ಮ್ ಕುಂದಿರ್ತೀನಿ. ಎಷ್ಟೆಲ್ಲ ಡವ್ ಮಾಡ್ತಿದ್ದಿ, ಹಿಂಗ ಡವ್ ಮಾಡಿ ಮಾಡಿ ನನಗ್ ಬುಟ್ಟ್ಯಾಗ ಹಾಕ್ಬಿಟ್ಟಿ ನಿನ್ನ. ಚಾ ಮಾಡ್ಕೊಂಡ್ ಬರ್ತೀನಿ, ಕುಡ್ಕೊಂಡ್ ಕುಂತು ಸಾಯಿ ಆ ಕಡೆ.
ನಂಗೆ ಗೊತ್ತೈತ್ಲಿ, ನೀನ್ ಎಷ್ಟೋ ಜಗಳ ಗಂಟೆ ಇದ್ರು ಬಾಯ್ ಬಡಿಕೆ ಇದ್ರು ನನ್ ಮ್ಯಾಲ ಬಾಳ ಐತೆ ಅನ್ನೋದು ನಂಗೆ ಗೊತ್ತೈತಿ. ಭಾಳ ಸುಸ್ತಾತ್ ನೋಡ್ ಇವತ್ತು, ಆದ್ರೂ ಮಜಾ ಬಂತ. ಆ.
ಯಾಕ ಯಾಕೆ ಬೇಜಾರಾಗಿ?
ನಾನ ಹೇ ಇಲ್ಲ.
ಯಾಕೆ ಏನಾತ?
ಏನಿಲ್ಲ.
ಯಾಕೋ ಬೇಜಾರಾಗಿ ಏನಾಗೈತಿ ಹೇಳ.
ಏ ಹಂಗೇನಿಲ್ಲ ನಾತಿಲ್ಲ.
ಏನಾತೀಗ, ಎದಕ್ ಬೇಜಾರಾಗಿ?
ಏನಿಲ್ಲ ನಾನ್ತೀನಲ್ಲ, ಬರೇ ಬರೇ ಅದೇ ಯಾಕೆ ಹೇಳ ಅಂತಿ, ಜೀವ ತಿನ್ನಾಗ ನನಗ.
ಮತ್ತೆ ಚಲೋ ಮಾಡ್ಬೇಡ, ಕೇಳಿ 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 ಸಾಕಾಗೈತಿ ನಿನ್ ಗೋಳ.
ನಾ ಏನ್ ಜಗಳ ಮಾಡ ಅಂತಿಲ್ಲ ನಿನ್ ಜೊತಿ, ಆದ್ರ ನಂಗೊಂದ್ ಡೌಟ್ ಐತಿ.
ಏನದ?
ಅದ ಈಗ ನೋಡ, ಹುಡುಗ್ಯಾರ ಮದ್ವೆ ಆಗೈತ ಅನ್ನಕ ಕೊಳ್ಳಾಗ ತಾಳಿ ಕಾಲಾಗ ಕಾಲುಂಗ್ರ ಇರ್ತೈತಿ.
ಹ್ಮ್.
ಅದ ನೀವು ಹುಡುಗರ್ ಮದ್ವೆ ಆಗಿರ ಅನ್ನಕ್ ಏನು ಪ್ರೂಫ್ ಇರಲ್ಲ. ಅದಕ್ಕ ನೂರಾರು ಹುಡುಗ್ಯಾರ ನಿಮ್ ಹಿಂದ್ ಹತ್ತಿರ್ತಾರ.
ಅದಕ್ಕೇನ್ ಮಾಡ್ಬೇಕೀಗ?
ಈಗ ನಮಗೂ ಹುಡುಗರ್ ಹಿಂದ್ ಹಚ್ಬೇಕಂದ್ರ ನಾವ್ ತಾಳಿ ತೆಗದ್ ಇಡಾಕ್ ಆಕೇತನ?
ಆಗುದಿಲ್ಲ. ಅದಕ್ ನಾ ತಾಳಿ ಹಾಕೊಂಡು ಅಡ್ಡಾಕತ್ತೇತನ?
ಅದಕ್ಕ ಇಲ್ಲ.
ಮತ್ತೇನ್ ಮಾಡ್ಬೇಕ?
ನಾ ಏನ್ ಹೇಳಿದ್ರು ಮಾಡ್ತಿ?
ನಾ ಯಾಕ್ ಮಾಡ್ಬೇಕ?
ಹೆಂಡತಿ ಹೌದಿಲ್ಲ ನಾನ?
ಓಹೋ, ಹಿಂಗ್ ಬರಾತಿನ?
ಹ್ಮ್.
ಹೇಳಿ, ನಿನ್ ಸಂಬಂಧ ಅಷ್ಟು ಮಾಡಂಗಿಲ್ಲ, ಮಾಡ್ತೇನೆ ಹೇಳ, ಏನ್ ಮಾಡ್ಬೇಕ?
ಏನಿಲ್ಲ, ಈಗ ನಿನಗ್ ಮದ್ವಿ ಆಗೈತಂತ ಅನ್ನಕ್ ಏನ್ರ ಒಂದ್ ಮಾಡ್ಬೇಕಲ್ಲ, ಏನ್ ಮಾಡ್ಬಹುದ?
ಏನ್ ಮಾಡಕದಿ?
ಏನ್ ಮಾಡ್ಲಿ? ನಿನ್ ತಲ್ಯಾಗ ಏನ್ರ ಐಡಿಯಾ ಐತನ?
ಹಾ ಐತಿ.
ಏನ?
ಕೊಳ್ಳಾಗ ಒಂದ್ ಬೋರ್ಡ್ ಹಾಕೊಂಡು ಅಡ್ಡಾಡ್ತಾನ ತಗೋ, ನನ್ ಮದ್ವೆ ಆಗೈತಿ ಅಂತ ಹೇಳಿ.
ಹಾ ಕರೆಕ್ಟ್ ಐತಲ್ಲ ಐಡಿಯಾ. ಇಷ್ಟೊತ್ತನ ಎಲ್ಲಿ ಇದ್ದಿ ನೀನ್? ಹಾ ಹಂಗ ಮಾಡ್ತೀನಿ ನಾನು.
ಏ ನಾ ಹೇಳಿದಂತ ಹಂಗ ಮಾಡ್ಗಿಡಿ, ಮೊದ್ಲ ನೀ ನಾ ಹೇಳ್ದಂಗ ಮಾಡಕದಿ, ನನಗೆಲ್ಲ ಅದೆಲ್ಲ ಆಗುದಿಲ್ಲ.
ಯಾಕಾಗೋದಿಲ್ಲ? ಹಂಗಿತ್ತಂದ್ರ ನಾನು ತಾಳಿ ಕಾಲುಂಗ್ರ ಗಿಲುಂಗ್ರ ಎಲ್ಲಾ ಬಿಚ್ಚಿಟ್ಟು ನಾನು ಪ್ಯಾಂಟ್ ಶರ್ಟ್ ಹಾಕೊಂಡ್ ಅಡ್ಡಾಡ್ತೀನಿ ರೋಡ್ ಮೇಲೆ.
ನಿನ್ ಕಟ್ಕೊಂಡ್ ನನ್ ಜೀವನ ಅದೋ ಗತಿ. ಏನ್ ಮಾಡ್ಲಿ?
ಏನ್ ನನ್ ಮಾತ್ ಕೇಳೋನೇನಿಲ್ಲ.
ಆಯ್ತಪ್ಪ, ಏನ್ ಮಾಡ್ಲಿ ಹೇಳ.
ಏನಿಲ್ಲ, ಬೋರ್ಡ್ ಹಾಕೊಂಡ್ ಹಿಂಗ್ ಅಡ್ಡಾಡ್.
ಆಯ್ತ್ ತುಂಬಾ ಬೋರ್ಡ್ ತುಂಬಾ ನೋಡೋಣ.
ತಗೊಂಬರ್ತೀನಿ, ಹಾಕೋಬೇಕಾ ಮತ್ತೆ? ಹಾಕೊಳಂಗಿಲ್ಲ, ನಡ್ಕನ ಮಾಡಂಗಿಲ್ಲ.
ಹಾ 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 ಹಾಕೋತೇನೆ ಮಾತಾಯಿ, ಹಾಕೋತೇನೆ, ಹೋಗ ತರೋಗ. ಈಗ ಕಟ್ಕೊಂಡು ಅನುಭವ್ಸಾತೇನೆ ನಾನು.
ಇನ್ಮ್ಯಾಲೆ ನಾನ್ ನಿನ್ ಜೊತೆ ಇರ್ಲಿಲ್ಲ ಅಂದ್ರೆ ಇದ ನಿನ್ ಹೆಂಡತಿ.
ಈಗ ಸಮಾಧಾನ ಆತಾ? ನಿನ್ ಸಂಬಂಧ ಏನ್ ಬೇಕಾದ್ ಮಾಡ್ತೇನೆ, ಆದ್ರ ನೀ ಮಾತ್ರ ಜಗಳ ಮಾಡ್ಬೇಡ. ಆದ್ರ ಮಾತ್ ಮಾತಿಗೂ ಹೊಕ್ಕಿನಂತ ಮಾತ್ರ ಹೇಳ್ಬಿಡುವ ತಾಯಿ ನೀನು. ನಾ ಈ ಆಫೀಸಿಗೆ ಹೋಗ್ಬೇಕ.
ಯಾವ ಹುಡುಗಿನೂ ನೋಡ್ಬಾರ್ದಲ್ಲ, ಅದಕ್ಕದು ಬರೋಬ್ಬರಿ ಮಾಡಿ. ಇಂಥ ಹುಡುಗರಿಗೆ ಹಿಂಗ ಮಾಡ್ಬೇಕು, ಇಲ್ಲ ಅಂತಂದ್ರ ನಾನ್ single, I am single, ready to mingle ಅನ್ಕೊಂಡ್ ಅಡ್ಡಾಡ್ತಾರ. ಬರೋಬ್ಬರಿ ಮಾಡಿ.
ಈ ಸಂಬಂಧ ನನ್ಗೆ ಆಫೀಸ್ದಾಗ ಇನ್ಸಲ್ಟ್ ಆತ. ಈಗ ನನ್ ಮೇಲೆ ಡೌಟ್ ಪಟ್ಟಂಗ ಸುಮ್ಮನೆ ಯಾವ್ದೋ ಒಂದು ಹುಡುಗಿನ ಲವ್ ಮಾಡಿ ಈಕಿ ಜಲ ಫೀಲ್ ಮಾಡಿಸ್ಬೇಕು. ಲವ್ ಒಂದ್ ಮಾಡ್ಬಿಟ್ಟೇನಿ, ಹೊಡ್ಯಾಕೂ ಬಾರ್ದು ಬಿಡಾಕು ಬಾರ್ದು.
ಹಾ ಹಲೋ ಬೇಬಿ, ಹ್ಮ್ ಎಲ್ಲದಿ? ಹ್ಮ್ ಭಾಳ ದಿನ ಆತ್ ನೀನ್ ನೋಡಿಲ್ಲ. ಹ್ಮ್ ನಾ ಬಿಟ್ಟಕ್ಕಿ. ಹಾ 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 ಏನ ನನ್ನ ಹೆಂಡತಿ? ಏ ಬಿಡ್ಲೆ, ಕೆಟ್ಟ ಟ್ಯೂಬ್ಲೈಟ್ ಇದ್ದಂಗೆ ಐತದ. ಎದಕ್ಕರ ಮದ್ವೆ ಆಗಿ ಅನ್ಸ್ಬಿಟ್ಟತ್ ನನಗಂತೂ. ಸಾಕ್ ಸಾಕಾಗೈತ್ ನೋಡಪ್ಪ ಆಕಿನ ಮದ್ವೆ ಆಗಿ. ಯಾವಾಗ ದೂರ ಮಾಡ್ಯಾನ ಅನ್ಸಾತೈತಿ. ಹಾ ಒಂಥರ ಹುಚ್ಚಿದ್ದಂಗ ಅಳ್ಳಿಪ್ಪ ಆಕಿ. ಹ್ಮ್ ಕರ್ನ ಹುಚ್ಚಿನ ಆಕಿ. ಹಾ ಸರಿ ಬೇಬಿ, ಹ್ಮ್ ನಾಳೆಗ್ ಬಾ. ಹ್ಮ್ love you love you love you ಚಿನ್ನ. ಹ್ಮ್ ಹ್ಮ್.
ನನ್ ಪ್ರೀತಿ ಒಳಗ್ ಮೋಸ ಇಲ್ಲ ಅನ್ಕೊಂಡಿದ್ದೆ. ಇವ ನೋಡಿದ್ರ ಬೇರೆ ಯಾವ್ದೋ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಾನ ಅಂತ ಹೇಳಿ ನನಗ್ ಗೊತ್ತಿರ್ಲಿಲ್ಲ. ಏನೋ ಮಷ್ಕೇರಿ ಮಾಡ್ದಾನ ಅನ್ಕೊಂಡಿದ್ದೆ. ನನ್ ಪ್ರೀತಿ ಒಳಗ್ ಮೋಸ ಇಲ್ಲ ಅಂತ ಅನ್ಕೊಂಡಿದ್ದೆ ದೊಡ್ಡ ತಪ್ಪಾಗ್ಬಿಡ್ತು. ಅದ ಅಂತಾರಲ್ಲ, ಎಲ್ ನಂಬಿಕೆ ಜಾಸ್ತಿ ಇರ್ತೈತಲ್ಲ ಅಲ್ಲೇ ಮೋಸ ಆಗೋದಂತಂದ್ ಹೇಳಿ. ಬಾಳ್ ಕೆಟ್ಟ ಮೋಸ ಹೋದೆ ನಾನು. ಹೆಂಗ್ ಮನಸ್ ಬಂತ್ ನಿನಗ ನನಗ್ ಹಿಂಗ್ ಪ್ರೀತಿ ಒಳಗ್ ಮೋಸ ಮಾಡಾಕ? ಛೆ, ನಂಗಿದ್ ಯಾಕೋ ತಡ್ಕೊಳಕ್ ಆಗ್ವಲ್ತ. ನಾ ಇವ್ನಿಗ್ ಏನಾರ ಮಾಡಬೇಕ, ಇವ್ನ್ ಸೊಕ್ ಮುರಿಬೇಕಂತಂದ್ರ ನಾನು ಬೇರೆ ಹುಡುಗನ್ ಜೊತೆ ಮಾತಾಡಿದ್ರೆ ಇವ್ನಿಗ್ ಹೆಂಗ್ ಆಕೇತ ಅಂತ ನೋಡ್ಬೇಕು. ಒಂದ್ ಹುಡುಗಿ ಒಂದ್ ಹುಡುಗನ್ ಜೊತೆ ಮಾತಾಡಿದ್ರೆ ಹೆಂಗ್ ಉರಿತೈತಲ್ಲ, ಹಂಗ ಒಂದ್ ಹುಡುಗ ಒಂದ್ ಹುಡುಗಿ ಜೊತೆ ಮಾತಾಡಿದ್ರೆ ಉರಿತೈತಂತ ಅವ್ರಿಗೂ ಗೊತ್ತಾಗ್ಬೇಕು. ಏನಾರ ಒಂದ್ ಮಾಡ್ತೀನಿ, ಮಾಡೇ ಮಾಡ್ತೀನಿ.
ನಾ ಮಾತಾಡಿದ್ರೆ ಕೇಳಿಸ್ಕೊಂಡಿರ್ತಾಳ ಅನ್ಸತ್ ಮಗಳ, ಹುಡ್ಕೊಂಡಿರ್ತಾಳ ಆತಕ್ಕೆ. ಒಂಥರ ಮಜಾ ಹೊಸದ್ರಾಗ ಸಕ್ಸಸ್ ಆ ಪ್ಲಾನ್.
ಹಿಂಗ್ ಮಕ್ಕೊಂಡಾನು ಎಮ್ಮಿ ಮಕ್ಕೊಂಡಂಗ ನನಗ ಅಳಿಸಿ ನನಗ ಅಳಸ್ಯಾನಲ್ಲ ಇವನ. ಇವ್ನಿಗ್ ಮಾಡ್ತೀನಿ ನಾನು. ಹೌದ, ಅಷ್ಟಕ್ಕೂ ನಾ ಇಂಥೊಂದ್ ಸಂಬಂಧ ಯಾಕೆ ಅಳ್ಳಿ? ನನಗ ಮೋಸ ಮಾಡ್ಯಾನ, ಇವ್ನ ಅಳ್ಬೇಕ, ಹಂಗ ನಾ ಮಾಡ್ಬೇಕ. ತಡಿ ಮಾಡ್ತೀನಿ ಅವನಿಗೆ. ಫೋನ್ ಎಲ್ಲಿ ಇಟ್ಟೀನಿ? ಹಾ, ಹಲೋ, ಹಾಯ್ ಬೇಬಿ, ಏನ್ ಮಾಡಂತಿ? ನನ್ ಗಂಡ? ಏ ಹೋಲಿ ಬಿಡ, ಅವಂದೇನ್ ಹಚ್ಚಿ ಗಂಡ ಅಲ್ಲವ, ದಂಡ ಪಿಂಡ ಇದ್ದಂಗ ಅದಾನವ. ಹ್ಮ್ ಆದ್ರ ಮದ್ವಿಗಿಂತ ಮುಂಚೆ ಎಷ್ಟು ಪ್ರೀತಿ ಮಾಡ್ತಿದ್ದ ನನಗ, ಅದ್ ನಂಬಿ ಇವನ್ ಬೆನ್ ಹತ್ತಿ ಬಂದೆ ನಾನ. ಈಗ ನನ್ ಪ್ರೀತಿಗ್ ಮೋಸ ಮಾಡ್ಬಿಟ್ಟಾನ ಇವನ. ಮೋಸ ಅನ್ನೋದ್ಕಿಂತ ಜಾಸ್ತಿ ನಂಬಿಕೆ ದ್ರೋಹ ಮಾಡ್ಬಿಟ್ಟಾನ ಇವ ನನಗ. ಈಗ ಅನ್ಸ ಅಂತೈತ್ ನನಗ, ಅಪ್ಪ ಅಮ್ಮನ್ ಮನಿಗ್ ಹೋಗೋದ್ಕಿಂತ ಸಾಯೋದ ಲೇಸ್ ಅಂತ ಹೇಳಿ.
ಏ ಹಂಗೆಲ್ಲ ಮಾತಾಡ್ಬೇಡ. ನಾನು ಹಿಂಗೆ ಹರ್ಟ್ ಮಾಡಿದ್ರ ಸಾರಿ. ನಾನು ನಿಂಗೆ ಮೋಸ ಮಾಡ್ಬೇಕಂತ ಮಾಡಿಲ್ಲ. ನಾನು ಯಾವ ಹುಡುಗಿ ಜೊತೆನೂ ಮಾತಾಡಿಲ್ಲ. ನಿನಗೇನೋ ಹರ್ಟ್ ಮಾಡ್ಬೇಕು ಅನ್ಕೊಂಡು ಹುಡುಗಿ ಜೊತೆ ಮಾತಾಡೋದ್ರ ಥರ ನಾಟಕ ಮಾಡಿದೆ.
ನೀ ಮಷ್ಕೇರಿ ಮಾಡಿರ ಏನಾರ ಮಾಡಿರ, ನಿನ್ ಮನ್ಸಿನ ಮಾತ ಅಲ್ಲ ನೀ ಹೇಳಿದ್ದ ಹುಡ್ಗಿ ಮುಂದ ಟ್ಯೂಬ್ಲೈಟ್ ಹುಚ್ಚಿ ಯಾಕಾದ್ರೂ ಮದ್ವೆ ಆಗಿನಂತೆಲ್ಲ ಹೇಳಿದ್ಯಲ್ಲ, ಅದೆಲ್ಲ ಕೇಳಿ ನನ್ ಮನ್ಸಿಗೆ ಎಷ್ಟ್ ನೋವಾಗ್ತೈತ್ ಅಂತ ಹೇಳಿ ನೀ ಒಂದ್ ಸ್ವಲ್ಪ ವಿಚಾರ ಮಾಡ್ದೇನ?
ಪ್ಲೀಸ್ ನನ್ಗೆ ಕ್ಷಮಿಸ್ಬಿಡ. ನಾನು ಇನ್ನೊಮ್ಮೆ ಯಾವತ್ತೂ ಹಂಗೆ ಮಾತಾಡೋದಿಲ್ಲ.
ಪ್ಲೀಸ್ ನಂಗೆ ಕ್ಷಮಿಸ. ಹಂಗೆ ಮಾತಾಡೋದಿಲ್ಲ, ಯಾವಾಗ್ಲೂ ಹಂಗೆ ಮಾತಾಡೋದಿಲ್ಲ. ನನ್ನ ಮೇಲೆ ನನಗೂ ಮಾತಾಡೋದಿಲ್ಲ ಆತ. ನಾನು ಮಾಡಿದ ಮಸ್ಕಿರಿಗೆ ಮಾಡೀನಿ, ಪ್ಲೀಸ್ ನಂಗೆ ಕ್ಷಮಿಸ.
ನೀ ಮಷ್ಕೇರಿ ಮಾಡಿನಂತ ನಿನಗ ಅನ್ನಿಸ್ತಿರ್ಬೋದ, ಆದ್ರ ನಾ ಹೇಳ ಅಂತಿದ್ ಖರೆ ಐತಿ. ಒಂದ್ ಹುಡುಗಿ ಏನ್ ಬೇಕಾದ್ರೂ ಸಹಿಸ್ಕೊಂತಾಳ, ಆದ್ರ ಆಕಿನ್ ಗಂಡಗ ಇನ್ನೊಂದ್ ಹುಡುಗಿ ಮಾತಾಡ್ತಾಳ ಅಂದ್ರ ಯಾವ್ದೇ ಕಾರಣಕ್ಕೂ ಸಹಿಸಂಗಿಲ್ಲ. ಒಂದ್ ಹುಡುಗಿ ಏನ್ ಬೇಕಾದ್ರೂ ಹಂಚ್ಕೊಂತಾಳ, ತನ್ ಗಂಡಗ್ ಹಂಚ್ಕೋಬೇಕಂತ ಹೇಳಿ ಯಾವ ಹುಡುಗಿನೂ ಆಸೆ ಪಡಂಗಿಲ್ಲ. ಅಂತ ಸಂದರ್ಭ ಏನಾರ ಬಂತಂದ್ರ ಅಕ್ಕಿ ಅವಳಿಂತ್ರ ದೂರ ಆಗಿ ಎಲ್ಲೋ ಒಂದ್ ಕಡೆ ಬದುಕ್ತಾಳ. ಯಾಕ್ ಗೊತ್ತೇನ? ಆಕಿನ್ ಗಂಡನ್ ಖುಷಿ ಇನ್ಕಿಂತ ಇನ್ನೂ ಒಂದ್ ಇನ್ನೊಂದ್ ಏನಿಲ್ಲ ಅಂತಂದ ಆ ಹೆಣ್ಣು ಆಸೆ ಪಡ್ತಾಳ. ಅದ್ ಮೊದ್ಲು ತಿಳ್ಕೊ ನೀನಂತ ಗಂಡಸ್ರಿಗ ಒಂದ್ ಹುಡುಗಿ ಸಂಕಟ ಏನು ಅರ್ಥ ಆಗಂಗಿಲ್ಲ. ನಿಮ್ ಖುಷಿನ ನಿಮಗ್ ಹೆಚ್ಚಾಗಿರ್ತೈತಲ್ಲ.
ನನ್ನ ಮಾತು ನಿನ್ಗಿಷ್ಟು ಹರ್ಟ್ ಆಕೈತಿ ಅಂತೇಳಿ ನಾನು ಅನ್ಕೊಂಡಿರ್ಲಿಲ್ಲ. ಒಂದೊಂದು ಹೆಣ್ಣಿನ ಜೀವನದಾಗ ಇದನ್ನ ಖರೆ ಆಗಿರ್ತೈತಿ. ಪಾಪ ಅವ್ರ ಅವನ ಜೊತೆಗೆ ಹೆಂಗ್ ಜೀವನ ಮಾಡ್ತಿರ್ತಾರೋ ಅದನ್ನ ನೆನ್ಸ್ಕೊಂಡ್ರೆ ಒಂಥರ ಆಗ್ತೈತಿ.
ಅದಕ್ಕ ಹೆಣ್ಣಿಗ ದಯಾಮಯ ಅಂತ ಹೇಳೋದ. ಗಂಡ ಎಂತವ್ನಾರ ಇರ್ಲಿ, ಕುಡ್ಕ ಇರ್ಲಿ, ಬಡವ ಇರ್ಲಿ, ಶ್ರೀಮಂತ ಇರ್ಲಿ, ಎಂತವ್ನಿದ್ರುನು ಗಂಡಗ್ ಬಿಟ್ಕೊಡ್ಲಾರ್ದಂಗ್ ಜೀವನ ಮಾಡಕಿನ ಹೆಣ್ಣ. ಆದ್ರೆ ಏನ್ ಮಾಡೋದ, ಈ ಪ್ರಪಂಚದಾಗ ಅಂತ ಹೆಣ್ಣು ಯಾರಿಗೂ ಕಾಣ್ಸಂಗಿಲ್ಲ. ಹೆಂಗ್ ಬೇಕ್ ಹಂಗ್ ಗಂಡನ್ ಜೊತೆ ಜಗಳ ಮಾಡ್ಕೊಂತ ಹೆಂಗ್ಯಾರ ಇರ್ತಾಳಲ್ಲ, ಅಂತಕಿನ ಎಲ್ಲಾರ್ಗೂ ಬೇಕ. ಆದ್ರ ಒಂದ್ ಹೇಳ್ತೀನಿ, ಒಂದ್ ಹೆಣ್ಣಿನ್ ಮನ್ಸ್ ಅರ್ಥ ಮಾಡ್ಕೊಳೋ ಪ್ರಯತ್ನನ ಮಾಡ್ಲಿಲ್ಲ ಅಂತಂದ್ರ ಆ ಹೆಣ್ಣಿನ್ ಮನ್ಸ್ ಅರ್ಥ ಹೆಂಗ್ ಆಗ್ತೈತಿ?
ಹೌದು, ನೀ ಹೇಳಿದ್ದೆಲ್ಲ ಕರೆ ಐತಿ. ಈಗ ಸಾಕ್ ಮಾಡಿ ನಿನ್ ಪುರಾಣ. ನಡಿ ಅಡ್ಗೆ ಮಾಡಿ, ಹೊಟ್ಟೆ ಹಸ್ತೈತಿ, ಊಟ ಮಾಡೋದು.
ಆ ನಾ ಇಷ್ಟೊತ್ತನ ಇಲ್ಲೆಲ್ಲಾ ಕಣ್ಣೀರ್ ಹಾಕೊಂಡ್ ಕುಂತೀನಿಲ್ಲ, ನಿನಗ್ ಹೊಟ್ಟೆ ಹಸ್ದೈತನ ಅಂತೇನ? ನಿನಗ್ ಊಟದ ಚಿಂತೆ ಆಗ್ಬಿಟ್ಟೈತೇನ ಈಗ?
ಮತ್ತೇನು ಉಪವಾಸ ಇರೋಣ ಈಗ?
ಹಾ ಇರ್, ನನಗೇನ ಆಗಂಗಿಲ್ಲಲೇ, ಬೇಕಾದ್ರ ಮಾಡ್ಕೋ.
ಏ ಮಾಡ್ಬಾಲಿಪ್ಪ ಸುಮ್ಮನೆ ಅಡ್ಗೆ. ಏ ಮಾಡ್ಬಾಲಿ ಸುಮ್ಮನೆ.
ಏ ಆಗಂಗಿಲ್ಲಲೇ.
ಏ ಎದಕ್ಲೆ ನಿಂದಾಗ ಏನಾತ?